ಚೆನ್ನಾಗಿದೆ. ಗಿಡನೂ ಒಳ್ಳೆ ಒಳ್ಳೆ ಹೆಲ್ತಿ ಆಗಿದಾವೆ.
ಹೌದು.
ಮತ್ತೆ ಮುಂದೆ ನೆಕ್ಸ್ಟ್ ಗರ್ಭನೂ ಚೆನ್ನಾಗಿ ಕಟ್ತಾ ಇದಾವೆ.
ಗರ್ಭನೂ ಚೆನ್ನಾಗಿ ಕಟ್ತಾ ಇದೆ ಸರ್. ಇನ್ನೊಂದು ಹೆಚ್ಚದು ಗೋಲ್ಡನ್ ಸಾಯಿಲಲ್ಲಿ ಯಾವ ಥರ ಇದೆ ಸರ್?
ಖರ್ಚು ಹೆಂಗೆ ಅಂದರೆ, ನಾವು ಒಂದು ಚೀಲ, ಒಂದು ಮೂಟೆ
1 quintal DAP ತಗೋಬೇಕು.
DAP ಇಲ್ಲ 10-26 ತರಬೇಕು ಅಂದರೆ ಒಂದು 1500ರಿಂದ 600 ದುಡ್ಡು ಕೊಡಬೇಕು ಅದಕ್ಕೆ. ಅಷ್ಟು ಇದನ್ನು ನಾವು ಕಾಲು ಕೆಜಿ ಮೇಲೆ ಹಾಕಿದ್ರು ಒಂದು 200 ಗಿಡಕ್ಕೆ ಹಾಕ್ಬೋದು. ಆದರೆ ಅದೇ 1400 ರೂಪಾಯಿಗೆ ನಾವು 400 ಗಿಡಕ್ಕೆ ಹಾಕ್ತೀವಿ.
400 ಗಿಡಕ್ಕೆ.
400 ಗಿಡಕ್ಕೆ ಹಾಕ್ತೀವಿ. ಅವಾಗ ನಮಗೆ ಡಬಲ್ ಉಳಿತಾಯ ಆಯ್ತಾ?
ಡಬಲ್ ಉಳಿತಾಯ.
ಡಬಲ್ ಉಳಿತಾಯ ಆಯ್ತಾ? ಹಂಗಾಗಿ ಇದು ಖರ್ಚು ಅಷ್ಟು ಜಾಸ್ತಿ ಅಲ್ಲ ಅಂತ ನನ್ನ ಒಂದು ಅನಿಸಿಕೆ.
ಹಾಂ, ಮತ್ತೆ ಇನ್ನೊಂದು ಸರ್, ನೀವು DAP ರಾಸಾಯನಿಕಗಳನ್ನ ಹಾಕಿದಾಗ ಇಷ್ಟು ಫಲಿತಾಂಶ ಬರುತ್ತೆ ಅನ್ನೋ ನಿರೀಕ್ಷೆ ನಿಮ್ಗಿದೆಯಾ?
ಇಲ್ಲ, ನಾನು DAP 10-26 ಮೊದಲು ಉಪಯೋಗಿಸ್ತಾ ಇದ್ದೆ. ಆಗೇನಾಯಿತು ಅಂದರೆ, ಒಂದು ವರ್ಷ ಹಚ್ಚೆ ವರ್ಷ ಹಾಕಿದಾಗ ಅದು ಏನು ನನಗೆ ಕೆಲಸ ಮಾಡದೆ ಕಾಣಲಿಲ್ಲ. ಅದು ಹಾಕಿದ್ರೂ ಏನು ಉಪಯೋಗ ಆಗಲಿಲ್ಲ. ಆವಾಗ ನಾನು ಯೋಚನೆ ಮಾಡ್ತಾ ಇದ್ದೆ, ಇನ್ನೂ ಹಾಕಿರಲಿಲ್ಲ. ಅವಾಗ ಉಮೇಶ್ ಸರ್ ಹೇಳಿದರು, ಹಿಂಗೆ ಗೋಡ ಅರೆಕಪ್ಪ ಅವ್ರು ಹಾಕ್ರಿ, ನಿಮಗೆ ತೂಕ ಇಳುವರಿ ಚೆನ್ನಾಗಿ ಬರುತ್ತೆ ಅಂತ. ಅವಾಗಲೇ ನಾನು ತಗೊಂಡು ಅದನ್ನು ಅದಕ್ಕೆ 10-26 ಹಾಕೋದಕ್ಕೆ ಹಾಕೋ ದುಡ್ಡನ್ನ ಇವರಿಗೆ ಹಾಕ್ಬಿಟ್ಟು ಇದನ್ನ ಹಾಕಿದೆ. ಹೋದ ವರ್ಷ ಚೆನ್ನಾಗಿ ಬಂತು.
ಚೆನ್ನಾಗಿ ಬಂತು.
ಚೆನ್ನಾಗಿ ಬಂತು. 20 ದಿನಕ್ಕೆ ನನಗೆ ರಿಸಲ್ಟ್ ಸಿಕ್ತು.
20 ದಿನಕ್ಕೆ.
20 ದಿನಕ್ಕೆ ರಿಸಲ್ಟ್ ಸಿಕ್ತು ಅವಾಗ.
ಹೌದು. ಈಗ ನಿಮ್ಮ ಸುತ್ತಮುತ್ತ ಅಂದಾಜು
ಒಳ್ಳೆ ತೂಕ ಬಂತು ಅವಾಗ.
ಹೋದನೇ ವರ್ಷ ಇದಕ್ಕಿಂತ ಕಡಿಮೆ ಇತ್ತು, ಈ ಸಲ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ. ಆಲ್ಮೋಸ್ಟ್ ಅಲ್ಲಿ ಎಷ್ಟು ಗಿಡದಲ್ಲಿ ಇದು ಬಂದಿದೆ ಸರ್, ಫಸಲು ಬಂದಿದೆ?
ಫಸಲು ಈಗಲೇ ಆಲ್ರೆಡಿ ಒಂದು 70-90% ಬಂದಿದೆ.
90% ಬಂದಿದೆ.
10% ಅಷ್ಟೇ ಹೋಗೋದು.
ಹರಳುಗಳ ಸಮಸ್ಯೆ ಏನಾದ್ರು ಇದೆಯಾ?
ಇಲ್ಲ ಸರ್, ಮೇಡಮ್, ಹರಳುಗಳ ಸಮಸ್ಯೆ ಇಲ್ಲ. ಹೋದ ಸಲ ಇದರಲ್ಲಿ 2-3 ಚೀಲ ಅಡಿಕೆ ಸಿಕ್ಕುತ್ತೆ. ಈ ವರ್ಷ ಇನ್ನೂ ಆರಿಸಿಲ್ಲ ನಾವು, ಅಷ್ಟು ಅಡಿಕೆ ಉದ್ರಿಲ್ಲ.
ಉದ್ರೆ ಇಲ್ಲ.
ಅವು ನಾನು ಯಾಕೆ ಗೊತ್ತಾ, ಮೊನ್ನೆ ವೀಲ್ ಕಟ್ ಹೊಡೆ ಮುಂದೆ ನೋಡಿದೆ, ಎಲ್ಲೂ ಉದ್ರಿಲ್ಲ.
ಎಲ್ಲೂ ಉದುರಿಲ್ಲ.
ಅದು ಹಣ್ಣಾಗಿ ಉದ್ರಿದವು, ಈಗ ಆರಿಸ್ಕೋಬೇಕು ಅವನಿಗೆ.
ಹಾಂ ಸರ್, ಇವಾಗ ಒಂದೊಂದು ಗಿಡದಲ್ಲಿ ಎಷ್ಟೆಷ್ಟು ಗೊನೆ ಬಂದಿದೆ ಅಂತ ಸರ್?
2, 3 ಬಂದಿದೆ ಮೇಡಮ್.
2, 3, 4.
ಒಟ್ಟು.
1, 2, 3, 4 ಕೆಲವೊಂದರಲ್ಲಿ. ಪರವಾಗಿಲ್ಲ ಅನ್ಸುತ್ತಾ ಸರ್ ಈ ತೋಟ ನೋಡಿದಾಗ?
ಚೆನ್ನಾಗಿದೆ. ಎಲ್ಲರೂ ರೋಡ್ನಲ್ಲಿ ಹೋಗಾರ ಹೇಳ್ತಾರೆ ರೈತರು, ಈ ವರ್ಷ ಚೆನ್ನಾಗಿದೆ ಈ ಸಲ ತೋಟ.
ಈ ವರ್ಷ ಚೆನ್ನಾಗಿದೆ ಅಂತ.
ಆಮೇಲೆ ನೋಡ್ರಿ ಹ್ಯಾಡ್ಗಳೆಲ್ಲ.
ಅಲ್ಲ, ಕೆಲವ್ರು ಹೇಳ್ತಾರೆ ಒಂದ್ ವರ್ಷ ಕಡಿಮೆ ಬರ್ತಿದೆ, ಒಂದ್ ವರ್ಷ ಜಾಸ್ತಿ ಬರ್ತೈತೆ ಇಳುವರಿ ಅಂತಾರೆ.
ಇಲ್ಲ ಇಲ್ಲ ಇಲ್ಲ.
ಆ ಥರ ಏನಾದ್ರು ಆಯ್ತಾ ನಿಮ್ದು? ಏನಂತಾರೆ?
ಆಯ್ತು, ನಾನು ಅವಾಗೆಲ್ಲ ಕೇಳಿದಾಗ, ಫಸ್ಟಿಗೆ ಮಾಡಿದಾಗ, ಇಲ್ಲ ತೋಟ ಒಂದು ವರ್ಷ ಕಡಿಮೆ ಬರುತ್ತೆ, ಒಂದು ಕಡೆ ಜಾಸ್ತಿ ಬರುತ್ತೆ ಅಂತ ಹೇಳಿದ್ರು ಅಷ್ಟೇ.
ಆದ್ರೆ ಈಗ ನಮ್ಮ ಪ್ರಾಡಕ್ಟ್ ಅಲ್ಲಿ ಹೋದ ವರ್ಷ
ಹೋದ ವರ್ಷಕ್ಕಿಂತ ಜಾಸ್ತಿ ಆಗುತ್ತೆ ಅಂತ ನಮ್ಮ
ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇಂದು ನಾವು ಶ್ರೀಯುತ ದಯಾನಂದ್ ಸರ್ ಅವರ ತೋಟಕ್ಕೆ ಬಂದಿದ್ದೇವೆ. ಆಲ್ರೆಡಿ ಇದು ಎರಡನೇ ವಿಡಿಯೋ. ಬಸವರಾಜ್ ಸರ್ ಅವರ ತೋಟದಲ್ಲಿ ವಿಡಿಯೋ ಮಾಡಿದ್ದಾಯಿತು. ದಯಾನಂದ್ ಸರ್ ತೋಟದಲ್ಲಿ 2 ವರ್ಷದಿಂದ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿ ಮಾಡಿರೋಂಥ ಎರಡನೇ ವರ್ಷದ ಎರಡನೇ ವಿಡಿಯೋ ಮಾಡ್ತಾ ಇದ್ದೀವಿ. ಇವಾಗ ದಯಾನಂದ್ ಸರ್ನ ಪರಿಚಯ ಮಾಡ್ಕೊಳ್ಳೋಣ. ಮತ್ತು ಇದರಲ್ಲಿ ಒಂದು ವಿಶೇಷತೆ ಏನು ಅಂದರೆ, ಈ ಮರದಲ್ಲಿ ಒಂದು ಒಂದು ಗರಿ ಇತ್ತು. ಹೋದ ವರ್ಷ ಇದೇ ತೋಟ ನಾವು ತೋರಿಸಿದ್ದು. ಈಗ ಆಲ್ರೆಡಿ 3 ಗರಿ ಬಂದಿದೆ. ಅವ್ರನ್ನ ಪರಿಚಯ ಮಾಡ್ಕೊಂಡು ಮಾತಾಡ್ಸೋಣ, ಏನೇನು ಬದಲಾವಣೆ ಆಗಿದೆ ತೋಟದಲ್ಲಿ ಕೇಳೋಣ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ತಮ್ಮ ಹೆಸರು, ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ಬಂದು ದಯಾನಂದ್ ಕುಮಾರ್ ಅಂತೇಳಿ, ತಿರುಮಲಾಪುರ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಭೀಮಸಮುದ್ರದ ಹತ್ತಿರ ಗ್ರಾಮ.
ಸರ್, Golden Soil ನಿಮಗೆ ಗೊತ್ತಾಗಿ ಎಷ್ಟು ವರ್ಷ ಆಯಿತು ಸರ್?
ಈಗ 2 ವರ್ಷ ಆಯಿತು. 2 ವರ್ಷದ ಮುಂಚೆ ನಾನು ಮೊದಲೆಲ್ಲ ವೀಡ್ ಫೈಟರ್ ಅವ್ರದ್ದು ಯೂಸ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಅವಾಗಿನಿಂದ ನನಗೆ ಪರಿಚಯ ಇದ್ದರು.
ಹಾಂ
ಹೋದ ವರ್ಷದಿಂದ Golden Soil ಯೂಸ್ ಮಾಡ್ತಾ ಇದ್ದೀನಿ.
ಸರ್, ಹೋದ ವರ್ಷ ನೀವು Golden Soil use ಮಾಡಿದ್ರಿ, ಮತ್ತೆ ಕಟಾವು ಮಾಡೋ ಟೈಮ್ಗೆ ಉಮೇಶ್ ಸರ್ ಬಂದಿದ್ರು.
ಹ್ಞೂ.
ಆವಾಗ ಯಾವ ಥರ ಹೋದ ವರ್ಷ ಫಸಲು ಯಾವ ಥರ ಬಂದಿತ್ತು ಸರ್?
ಹೋದ ವರ್ಷ ಭಾಳ ಚೆನ್ನಾಗಿ ಬಂದಿತ್ತು. ನಮಗೆ 40 ಕ್ವಿಂಟಲ್ ಅಡಿಕೆ ಆಗಿತ್ತು ಹೋದ ವರ್ಷ.
ಎಷ್ಟು ಗಿಡಕ್ಕೆ ಸರ್?
1250 ಗಿಡಕ್ಕೆ.
1250 ಗಿಡಕ್ಕೆ 40 ಕ್ವಿಂಟಲ್ ಒಣ ಅಡಿಕೆ.
40 ಕ್ವಿಂಟಲ್ ಒಣ ಅಡಿಕೆ ಬಂದಿತ್ತು.
ಒಣ ಅಡಿಕೆ ಬಂದಿತ್ತು.
ಹ್ಞೂ.
ಎಷ್ಟು ವರ್ಷದ್ದು?
ಎಷ್ಟು ವರ್ಷದ ತೋಟ ಸರ್ ಇದು?
ನಮ್ಮದು ಬಂದು ಒಂದು ತೋಟ 20-23 ವರ್ಷ, ಒಂದು ತೋಟ ಒಂದು 40, 38ರಿಂದ 40 ವರ್ಷ ಬಂತು.
38ರಿಂದ 40. ಈಗ ನಾನು ನಿಂತ್ಕೊಂಡಿರೋ ತೋಟ ಎಷ್ಟು ವರ್ಷದ ಸರ್?
ಇದು 23 ವರ್ಷದ್ದು ಇದು.
23 ವರ್ಷದ ತೋಟ.
ಹಾಂ.
ಸರ್, ಈ ಸಲ ಒಂಬಳೆ ಹೊಡೆದಾಗೂ ನಾವು ಒಂದು ವಿಸಿಟ್ ಮಾಡಿದ್ದೋ ನಿಮ್ಮ ತೋಟಕ್ಕೆ. ಮಣ್ಣಿನಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ ಅಂತ?
ಮಣ್ಣು ಮೃದು ಇದೆ. ನಾವು Golden Soil ಒಂದು, ಆಮೇಲೆ ಜೀವಾಮೃತ ಎಲ್ಲ ಯೂಸ್ ಮಾಡ್ತೀವಿ.
ಆದಷ್ಟು ಸಾವಯವ ಕೃಷಿನೇ ಮಾಡಿರೋದು, ಯಾವುದೇ ಕೆಮಿಕಲ್ಲು ಬಳಸಿಲ್ಲ.
ಸಾವಯವ ಕೃಷಿನೇ ಮಾಡಿರೋದು ನಾವು. ಯಾವುದೇ ಕೆಮಿಕಲ್ ಉಪಯೋಗಿಸಿಲ್ಲ, ಕೆಮಿಕಲ್ಲು ಬಳಸಿಲ್ಲ. ಆಮೇಲೆ ಈ ಇವನ್ನೂ ಹಾಕಿಲ್ಲ ನಾವು.
ಹಸಿರೆಲೆ ಗೊಬ್ಬರ.
ಡಯಂಚ ಎಲ್ಲ ಹಾಕಿದ್ವಿ.
ಹಾಂ ಹಾಂ ಹಾಂ
ಈ ಇದು ಬರುತ್ತಲ್ಲ, ಈ ಕಳೆನಾಶಕಗಳನ್ನ ಯಾವನ್ನೂ ನಾವು ಯೂಸ್ ಮಾಡಿಲ್ಲ.
ಹಾಂ ಸರ್, ನಾವು ಹಾಕಿದಾಗ ಕೆಲವೊಬ್ರು ರೈತರು ಕೇಳ್ತಾರೆ, ಈ ಥರ ಉಳುಮೆ ಮಾಡೋದು ತಪ್ಪಲ್ವಾ ಅಂತ. ಅದ್ರ ಬಗ್ಗೆ ನೀವೇನು ಅನಿಸಿಕೆ ಹೇಳ್ತೀರಾ ಅಂತ?
ನಾವು ಉಳುಮೆ ಮಾಡೋದಂದ್ರೆ ನಾವು ಡಯಂಚ ಹಾಕಿದ್ವಿ.
ಹಾಂ ಹಾಂ
ಡಯಂಚ ಹಾಕಿದಾಗ ಅದು ಕಟಾವು ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು,
ಅದು ಮಾಡ್ದಲೇ ಬಿಡಕ್ಕೆ ಬರಲ್ಲ ಅದು. ಇಲ್ಲಾಂದರೆ ನಮಗೆ ಓಡಾಡೋದಕ್ಕೂ ಬರಲ್ಲ, ಏನಕ್ಕೂ ಬರಲ್ಲ.
ಬಿಡಕ್ಕೆ ಬರಲಿ. ಹೌದು,
ಅದಕ್ಕೋಸ್ಕರ ನಾವು ಹಸಿರೆಲೆ ಗೊಬ್ಬರ ಇದು ಮಾಡೋಕ್ಕೆ, ಮಲ್ಚಿಂಗ್ ಮಾಡೋದಕ್ಕೆ ಒಂದ್ಸರಿ ಕಟಾವು ಮಾಡಿದ್ದೀವಿ.
ಹಾಂ ಹ್ಞೂ
ಓಕೆ,
ಮಾಡಿದ್ದೀರಾ.
ಹಾಂ,
ಆದಷ್ಟು ಮಣ್ಣಿನ ಒಂದು 3 ಇಂಚು 4 ಇಂಚು ಮೇಲ್ಭಾಗದಲ್ಲೇ ಉಳುಮೆ ಮಾಡಿರೋದು.
ಅಷ್ಟೇನೆ ಅಷ್ಟೇನೆ ಅದು ಬಾಂಡ್ಲಿ ಬಾಂಡ್ಲಿ ಅಷ್ಟೇ ಹೊಡೆದಿರೋದು.
ಯಾಕೆಂದ್ರೆ ರೈತರು ಕೇಳಿದ್ರು ಯಾವುದೋ ಒಂದು ವಿಡಿಯೋ ಹಾಕಿದಾಗ, ಸಲ ಕಾಯಿ ಕಟ್ಟಿರೋದು ಮತ್ತೆ ಕಟಾವ್ ಏನಾದ್ರು ಮಾಡಿದ್ದೀರಾ?
ಹಾಂ, ಒನ್ ಟೈಮ್ ಕಟಾವು ಮಾಡಿದ್ವಿ. ಈಗ ನೆಕ್ಸ್ಟ್ ಈಗ ಮಾಡಬೇಕೀಗ.
ಒನ್ ಟೈಮ್ ಕಟಾವ್ ಮಾಡಿದ್ದೀರಾ. ಈಗ ಒನ್ ಟೈಮ್ ಕಟಾವ್ ಮಾಡಿದ್ರಲ್ಲ, ಅದು ಯಾವ ತರ ಬಂದಿತ್ತು ಗೊನೆಗಳೆಲ್ಲ?
ಗೊನೆ ಈಗಿನೂ ಫಸ್ಟ್ ಟೈಮ್ ಅಂತ ಜೋರ ಬಂದಿರಲ್ಲ. ಈ ಎರಡನೇ ಟೈಮು, ಮೂರನೇ ಟೈಮು, ನಾಲ್ಕನೇ ಟೈಮ್ ಕೊಯ್ತೀವಲ್ಲ, ಅವಾಗಲೇ ಭಾಳ ಬರೋದು.
ಹಾಂ ಹಾಂ ಬರೋಬರ್. ಸರ್, ಇವಾಗ ಅಡಿಕೆ ನೀವು ಚೇಣಿ ಕೊಡ್ತೀರಾ ಅಥವಾ ನೀವೇ ಸ್ವಂತಕ್ಕೆ ಮಾಡ್ತೀರಾ?
ಹ್ಞೂ, ನಾವು ಸ್ವಂತಕ್ಕೆ ಮಾಡೋದು, ಸ್ವಂತಕ್ಕೆ ಮಾಡೋದು.
ಅಂದ್ರೆ ಇದು ಸಂಪೂರ್ಣ ಕಟಾವ್ ಆದ್ಮೇಲೆ ಎಷ್ಟು ಇಳುವರಿ ಬಂತು, ಏನ್ ಬಂತು ಅನ್ನೋದು ನೀವು ನಮ್ಗೊಂದು ಮಾಹಿತಿ ಕೊಡಿ ಈ ಸಲ.
ಹಾಂ, ಕೊಡ್ತೀವಿ ಕೊಡ್ತೀವಿ.
ಮತ್ತೆ ಈಗ ಹೋದ ವರ್ಷ ಯಾವ ತರ ಇತ್ತೋ ಅದೇ ತರ ಗ್ರೀನ್ನೆಸ್ ಕಾಯ್ದುಕೊಂಡಿದ್ಯಾ ತೋಟ?
ಹ್ಞೂ, ಅದೆಲ್ಲ ಸೇಮ್ ಇದೆ. ಅದು ಗ್ರೀನೆಸ್ಸು ಇದೆ, ಆಮೇಲೆ ತೋಟನೂ ಚೆನ್ನಾಗಿದೆ, ಎಲ್ಲದೂ ಇದೆ.
ವರ್ಷ ಮಳೆಗಾಲ ಚೆನ್ನಾಗಾಗಿತ್ತು ಈ ವರ್ಷ.
ಹಾಂ ಹೌದು.
ಮಳೆಗಾಲ ಚೆನ್ನಾಗಿತ್ತು ಹೋದ ವರ್ಷ.
ಈಗ ಒಟ್ಟಾರೆ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿ ನಿಮಗೆ ಅನುಕೂಲ ಆಗಿದೆಯಾ ಸರ್?
ಹ್ಞೂ, ಅನುಕೂಲ ಆಗಿದೆ.
ಯಾಕೆಂದ್ರೆ ಇದು ನಾವು ಎರಡನೇ ವರ್ಷ ಮಾಡ್ತಾ ಇರೋದು. ಮತ್ತೆ ನೀವು Golden Soil ಉತ್ಪನ್ನಗಳನ್ನ ಬಳಸಿ ಮುಂದಿನ ವರ್ಷನೂ ಮಾಡಬೇಕು ಅಂತ ಇದ್ದೀರಾ ಅಥವಾ ಏನು ನಿಮ್ಮ ಅನಿಸಿಕೆ ಏನು?
ಇಲ್ಲ, ಬಳಸ್ತೀವಿ ನಾವು, ಬಳಸ್ತೀವಿ.
ಹಾಂ,
ಮತ್ತೆ ನಾವು ಗೊತ್ತಿದ್ದವ್ರಿಗೂ ಹೇಳ್ತೀವಿ.
ಹೇಳ್ತೀರಿ
ಯಾಕೆಂದರೆ ನಾವು ಅನುಭವ ತಗೊಂಡು ನಾವು ಇನ್ನೊಬ್ರಿಗೆ ಒಳ್ಳೇದಾದ್ರೆ ಮಾತ್ರ ಹೇಳ್ತೀವಿ.
ಹೇಳ್ತೀರಿ.
ಹಾಂ, ನಾವು ಸಮಸ್ಯೆಗಳು ಇದ್ರೂ ಹೇಳ್ಕೋಬೇಕು.
ಸಮಸ್ಯೆಗಳು ಇದ್ರೂನು ಹಂಚ್ಕೋಬೇಕು,
ಹಂಚ್ಕೋಬೇಕು.
ಅವಾಗ ಪರಿಹಾರ ಸಿಗುತ್ತೆ.
ಅದಕ್ಕೊಂದು ಪರಿಹಾರ ಸಿಗುತ್ತೆ, ಹೌದು. ಮತ್ತೆ ಇನ್ನೂ ಕೆಲವು ರೈತರು ಕಾಂಟ್ಯಾಕ್ಟೇ ಮಾಡೋದಕ್ಕೆ ಹೋಗಲ್ಲ. ಏನೋ ಪ್ರಾಡಕ್ಟ್ ಸಿಕ್ತು, ತಗೊಂಬಂದ್ರೆ ಹಾಕಿದ್ರು ಸುಮ್ಮನಾಗೋದ್ರು.
ಇಷ್ಟ ಇದೆಯಾ ನಮಗೆ, ನಾವು ತರ್ಸ್ಕೊಂತೀವಿ, ನಾವು ಹಾಕ್ತೀವಿ. ನಮ್ಮ ತಮ್ಮ ಒಬ್ಬ ತಗೊಂತಾನೆ, ಅವನು ಹಾಕ್ಸ್ತಾನೆ.
ಇವಾಗ ದಯಾನಂದ್ ಸರ್ ತೋಟದಲ್ಲಿ ನೀವು ನೋಡಿದ ಮಟ್ಟಿಗೆ ನಿಮಗೆ ಏನ್ ಅನಿಸಿಕೆ ಬರ್ತಾ ಇದೆ ಅಂತ, ತೋಟದ ಬಗ್ಗೆ ಅಭಿಪ್ರಾಯ ಯಾವ ತರ ಇದೆ?
ಚೆನ್ನಾಗಿದೆ ತೋಟ. ಅವ್ರು ಹಾಕಿದ ಮೇಲೆ ನಾನು ಬಳಸ್ತಿರೋದು. ಅವ್ರಿಗೆ ಚೆನ್ನಾಗಿ ಇಳುವರಿ ಬಂದ್ಮೇಲೆ ನಾನು ಬಳಸಿದ್ದು. ಇದುವರೆಗೂ ಮಳೆ ಒಂದ್ಸರಿನೂ ಬಂದೇ ಇಲ್ಲ. ಬಂದರೂ ಸ್ವಲ್ಪ ಅಷ್ಟೇ.
ಅಷ್ಟೇ.
ಎಲ್ಲ ಚೆನ್ನಾಗಿದೆ. ಗಿಡನೂ ಒಳ್ಳೆ ಒಳ್ಳೆ ಹೆಲ್ತಿ ಆಗಿದಾವೆ.
ಹೌದು.
ಮತ್ತೆ ಮುಂದೆ ನೆಕ್ಸ್ಟ್ ಗರ್ಭನೂ ಚೆನ್ನಾಗಿ ಕಟ್ತಾ ಇದಾವೆ.
ಗರ್ಭನೂ ಚೆನ್ನಾಗಿ ಕಟ್ತಾ ಇದೆ ಸರ್. ಇನ್ನೊಂದು ಖರ್ಚು ವೆಚ್ಚದ ಬಗ್ಗೆ, ನಾವು ಸಾಮಾನ್ಯವಾಗಿ ಖರ್ಚು ವೆಚ್ಚದ ಬಗ್ಗೆ ರೈತರು ಯೋಚನೆ ಮಾಡಬೇಕು. ಅತಿಯಾಗಿ ಖರ್ಚು ಮಾಡಿದ್ರೆ ನಾಳೆ ದಿನ ರೇಟ್ ವೇರಿಯೇಷನ್ಸ್ ಆದರೆ ಲಾಭಾಂಶ ಇರಲಿ, ನಮಗೆ ಅಸಲು ಕೂಡ ಉಳಿಯಲ್ಲ. ಕೆಲವೊಮ್ಮೆ ರೈತರಿಗೆ ಹಂಗಾಗುತ್ತೆ. ಅಡಿಕೆ ಬೆಳೆಗಾರರಿಗೆ ಕಂಪೇರ್ ಮಾಡದೇ ಇದ್ರು ಎಲ್ಲ ಬೆಳೆಗೂ ನಾನು ಹೋಲ್ಸೇಲಾಗಿ ಹೇಳ್ತಾ ಇರೋದು, ತರಕಾರಿ ಬೆಳೆಗಾರರಾಗ್ಬೋದು. ಈ ಥರ ಖರ್ಚು ವೆಚ್ಚದ Golden Soil ಯಾವ ಥರ ಇದೆ ಸರ್?
ಖರ್ಚು ಹೆಂಗೆ ಅಂದರೆ, ನಾವು ಒಂದು ಚೀಲ, ಒಂದು ಮೂಟೆ
1 quintal DAP ತಗೋಬೇಕಂದ್ರೆ
DAP ಇಲ್ಲ 10-26 ತರಬೇಕು ಅಂದರೆ ಒಂದು 1500ರಿಂದ 600 ದುಡ್ಡು ಕೊಡ್ಬೇಕು ಅದಕ್ಕೆ. ಅಷ್ಟು ಇದನ್ನು ನಾವು ಕಾಲು ಕೆಜಿ ಮೇಲೆ ಹಾಕಿದ್ರು ಒಂದು 200 ಗಿಡಕ್ಕೆ ಹಾಕ್ಬೋದು.
200 ಗಿಡ.
ಆದರೆ ಅದೇ 1400 ರೂಪಾಯಿಗೆ ನಾವು 400 ಗಿಡಕ್ಕೆ ಹಾಕ್ತೀವಿ.
400 ಗಿಡಕ್ಕೆ.
400 ಗಿಡಕ್ಕೆ ಹಾಕ್ತೀವಿ. ಅವಾಗ ನಮಗೆ ಡಬಲ್ ಉಳಿತಾಯ ಆಯ್ತಾ?
ಡಬಲ್ ಉಳಿತಾಯ ಆಯ್ತು.
ಡಬಲ್ ಉಳಿತಾಯ ಆಯ್ತಾ? ಹಂಗಾಗಿ ಇದು ಖರ್ಚು ಅಷ್ಟು ಜಾಸ್ತಿ ಅಲ್ಲ ಅಂತ ನನ್ನ ಒಂದು ಅನಿಸಿಕೆ.
ಮತ್ತೆ ಇನ್ನೊಂದು ಸರ್, ನೀವು DAP ರಾಸಾಯನಿಕಗಳನ್ನ ಹಾಕಿದಾಗ ಇಷ್ಟು ಫಲಿತಾಂಶ ಬರುತ್ತೆ ಅನ್ನೋ ನಿರೀಕ್ಷೆ ನಿಮ್ಗಿದೆಯಾ?
ಇಲ್ಲ, ನಾನು DAP 10-26 ಮೊದಲು ಉಪಯೋಗಿಸ್ತಾ ಇದ್ದೆ. ಆಗೇನಾಯಿತು ಅಂದರೆ, ಒಂದು ವರ್ಷ ಹಚ್ಚೆ ವರ್ಷ ಹಾಕಿದಾಗ ಅದು ಏನು ನನಗೆ ಕೆಲಸ ಮಾಡದೆ ಕಾಣಲಿಲ್ಲ. ಅದು ಹಾಕಿದ್ರೂ ಏನು ಉಪಯೋಗ ಆಗಲಿಲ್ಲ. ಅವಾಗ ನಾನು ಯೋಚನೆ ಮಾಡ್ತಾ ಇದ್ದೆ, ಇನ್ನೂ ಹಾಕಿರಲಿಲ್ಲ. ಅವಾಗ ಉಮೇಶ್ ಸರ್ ಹೇಳಿದರು, ಹಿಂಗೆ ಗೋಡ ಅರೆಕಪ್ಪ ಅವ್ರು ಹಾಕ್ರಿ, ನಿಮಗೆ ತೂಕ ಇಳುವರಿ ಚೆನ್ನಾಗಿ ಬರುತ್ತೆ ಅಂತ. ಅವಾಗಲೇ ನಾನು ತಗೊಂಡು ಅದನ್ನು ಅದಕ್ಕೆ 10-26 ಹಾಕೋದಕ್ಕೆ ಹಾಕೋ ದುಡ್ಡನ್ನ ಇವರಿಗೆ ಹಾಕ್ಬಿಟ್ಟು ಇದನ್ನ ಹಾಕಿದೆ. ಹೋದ ವರ್ಷ ಚೆನ್ನಾಗಿ ಬಂತು.
ಚೆನ್ನಾಗಿ ಬಂತು.
ಚೆನ್ನಾಗಿ ಬಂತು. 20 ದಿನಕ್ಕೆ ನನಗೆ ರಿಸಲ್ಟ್ ಸಿಕ್ತು. 20 ದಿನಕ್ಕೆ ರಿಸಲ್ಟ್ ಸಿಕ್ತು ಅವಾಗ.
20 ದಿನಕ್ಕೆ ಸಿಕ್ತು. ಹೌದು. ಈಗ ನಿಮ್ಮ ಸುತ್ತಮುತ್ತ ಅಂದಾಜು ಎಷ್ಟು ಜನ ರೈತರು ಬಳಸ್ತಾ ಇದ್ದಾರೆ ಸರ್ ನಿಮ್ಗೆ ಗೊತ್ತಿದ್ದಂಗೆ?
ಒಳ್ಳೆ ತೂಕ ಬಂತು ಅವಾಗ. ನಮಗೆ ಗೊತ್ತಿದ್ದಂಗೆ ಈಗ ನಮ್ಮ ತಮ್ಮರು ಒಂದಿಬ್ಬರು, ಆಮೇಲೆ ನಮ್ಮೂರಲ್ಲಿ ಒಂದು ಮೂವರು ನಾಲ್ವರು ರಿಲೇಷನ್ ಕೊಟ್ಟಿದ್ವಿ.
ಒಂದು ಮೂರ್ನಾಲ್ಕು ಜನಕ್ಕೆ ರೆಫರ್ ಮಾಡಿದ್ದಾರೆ.
ಹ್ಞೂ,
3-4 ಜನ. ಸರ್, ನೀವು ಇಷ್ಟು ಜನಕ್ಕೆಲ್ಲ ನೀವು ತಿಳಿಸಿ ಹೇಳ್ತಾ ಇದ್ದೀರಲ್ಲ Golden Soil, ನಿಮ್ಗೇನಾರ ಲಾಭ ಇದೆಯಾ?
ನಮಗೆ ಏನು ಲಾಭ ಅಂದ್ರೆ ಅವ್ರಿಗೆ ಒಳ್ಳೇದಾಗುತ್ತಲ್ಲ, ಅದೇ ನಮಗೆ ಲಾಭ.
ಒಟ್ಟು ನಮ್ಮಂಗೆ ರೈತರು ಅವರು ಚೆನ್ನಾಗಾಗ್ಲಿ ಅನ್ನೋದು ಅಷ್ಟೇ ಉದ್ದೇಶ.
<laughs> ನೋಡಿ
ಮತ್ತೆ
ರೈತರಿಗೆ
ಅಷ್ಟೇ.
ಅದರಿಂದ ಲಾಭಾಂಶ ಏನೂ ಇಲ್ಲ.
ಇನ್ನೊಬ್ಬರಿಗೆ ಉಳಿತಾಯ ಆಗುತ್ತಲ್ಲ, ಅದೇ ನಮಗೆ ಲಾಭ.
ಅಷ್ಟೇ ನೋಡಿ, ಎಲ್ಲನನ್ನು ಲಾಭ ನಿರೀಕ್ಷೆಯಿಂದನೇ ಮಾಡಲ್ಲ.
ಹಾಂ,
ಈಗ ರೈತರು ಹೇಳ್ತಾ ಇರೋದು ವ್ಯಾಪಾರಸ್ಥರಲ್ಲ, ರೈತರು ಅವ್ರಿಗೆ ಅನುಕೂಲ ಆಗಿರೋದಕ್ಕೆ ನಿಮ್ಗೆ ಅನುಕೂಲ ಆಯ್ತು, ನಿಮ್ಮ ತಮ್ಮಂಗೆ ಹೇಳಿದ್ರಿ, ನಿಮ್ಮ ಅಕ್ಕ, ನಿಮ್ಮ ತಂಗಿನ ಅಕ್ಕನ ಅವರು ಕೂಡ ಬಳಸ್ತಾ ಇದ್ದಾರೆ, ನಿಮ್ಮ ಸಂಬಂಧಿಕರೆಲ್ಲ ಎಷ್ಟೊಂದು ಜನ ಬಳಸ್ತಾ ಇದ್ದಾರೆ ಅಂದ್ರೆ ಇದು ನಿಮ್ಮ ಲಾಭ ನಿರೀಕ್ಷೆಯಿಂದ ಏನಲ್ಲ.
ಇನ್ನೊಬ್ಬ ರೈತರಿಗೆ ಹೇಳ್ತಾ ಇದೀವಿ. ಹೌದು, ಅಲ್ಲಲ್ಲ,
ಈಗ ಕಂಪ್ನಿಗೆ ನಮ್ಗೆ ಏನ್ ದುಡ್ಡು ಹಾಕ್ಬೇಕು ಅದನ್ನ ಹಾಕ್ತೀರಾ, ನೀವು ತರಿಸ್ಕೊಂತೀರಾ, ನೀವು ಎಲ್ಲ ಬಳಸ್ತಾ ಇದ್ದೀರಾ. ನೀವು ಒಂದು ಗ್ರೂಪೇ ಮಾಡ್ಕೊಂಡಿದ್ದೀರಾ ಈ ಭಾಗದಲ್ಲಿ.
ಹೌದು.
ಎಲ್ಲ ಒಟ್ಟಿಗೆ ಮಾತಾಡ್ಕೊಂತೀರಾ, ಒಟ್ಟಿಗೆ ತರಿಸ್ಕೊಂತೀರಾ, ಒಂದೇ ಟೈಮ್ ಎಲ್ಲ ಮಾತಾಡ್ಕೊಂಡು ಯಾವ ಥರ ಹಾಕಬೇಕು ಅದ್ರ ಮಾರ್ಗದರ್ಶನದ ಮೇಲೆ ಬಳಸ್ತಾ ಇದ್ದೀರಾ. ಇದು ನಮಗೂ ಕೂಡ ಖುಷಿ ತರುವಂಥ ವಿಷಯ. ಹಾಗಾಗಿ ರೈತರು ಅವರು ಬಳಸಿ ಅನುಕೂಲ ಆದಾಗ ಇನ್ನೊಬ್ಬರು ರೈತರಿಗೆ ಹೇಳ್ತಾರೆ, ಅವ್ರಿಗೂ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶ ಮಾತ್ರ ಇರುತ್ತೆ ಅಂತ ಹೇಳ್ತಾ ದಯಾನಂದ್ ಸರ್ ನಮಗೆ ಅಮೂಲ್ಯವಾದ ಸಮಯ ಕೊಟ್ಟರು, ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಬಸವರಾಜ್ ಸರ್ಗೂ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು ಸರ್.
100ಕ್ಕೆ 100.
100ಕ್ಕೆ 100.
ಸರ್, ಅದು ಏನು ಇರಲೇ ಇಲ್ಲ ಅಲ್ವಾ ಅಲ್ಲಿ?
ಒಂದು ಗರಿ ಇತ್ತು.
ಇತ್ತು, ಸುಮ್ಮನೆ ಹಿಂಗೆ ಗರಿ ಹಂಗೆ ಇದಾಗಿತ್ತು
ಸುಳೆ, ಒಂದೇ ಒಂದು ಸುಳೆ ಇತ್ತು.
ಸರ್, ಒಂದು ವರ್ಷದ ಗಿಡ ಇದ್ದಂಗಿಲ್ವಾ ಅದು?
ಅಷ್ಟೇ. ಹಾಂ,
ಒಂದು
ಒಂದು ವರ್ಷದ ಇದ್ದಂಗಿಲ್ವಾ?
ಫುಲ್ ಆಗೈತೆ ಈಗ.
ಒಂದು ವರ್ಷದ ಗಿಡ ಅದು.
ವರ್ಷ
40 ವರ್ಷದ ಮರನ ಇದು?
ಇಲ್ಲ ಇಲ್ಲ, ಇದೊಂದು 20 ವರ್ಷದ್ದು.
ಇಲ್ಲ, ಇದು 25.
20 ವರ್ಷ, 25 ವರ್ಷದ ಮೇಲೆ ಒಂದು ವರ್ಷದ ಮರ, ಕರೆಕ್ಟಾ? ಹಾಂ, ಹೌದು.
ಅದಕ್ಕುಂಟು ಅದೇ ಚಿಕ್ಕ ಮಕ್ಳಿಗೆ ಜಡೆ ಕಟ್ತಾರಲ್ಲ ಮೇಲೆ ತಲೆ ಮೇಲೆ ಹಂಗೆ ಇರ್ತದೆ.
ಹೌದು, ಅದೇ ರೀತಿನೇ ಇರೋದು ಅದು.
ಜುಟ್ಟು ಜುಟ್ಟು ಕಟ್ತಾರಲ್ಲ ಹಂಗೆ.
ಹಾಂ, ಬನ್ನಿ.